ನಿಮ್ಮ ಅನುಭವದ ಬಗ್ಗೆ ನಿಮ್ಮ ಪಾತ್ರದ ಬಗ್ಗೆ ನಮ್ಮ ನಮ್ಮೊಟ್ಟಿಗೆ ಒಂದಷ್ಟು ವಿಷಯಗಳನ್ನ ಹಂಚಿಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ ಸರ್ ಮೊದಲಿಗೆ ಎಲ್ಲರಿಗೂ ನಮಸ್ಕಾರ ನಾನು ತುಂಬಾ ಇಷ್ಟಪಡುವಂಥ ಲಿರಿಕ್ ರೈಟರು ಜಿ ಉದಯ್ ಶಂಕರ್ ಆದಮೇಲೆ ಹಂಸಲೇಖಾ ಸರ್ ಆದಮೇಲೆ ತುಂಬಾ ಇತ್ತೀಚೆಗೆ ಇಷ್ಟಪಡ್ತಿರೋದು ನಮ್ಮ ನಾಗೇಂದ್ರ ಪ್ರಸಾದ್ ಸರ್ ರೈತ ಬಸಿದ ವ್ಯವಹಾರ ಶ್ರಮದಲ್ಲಿರುವೆ ನೀನು ಅಂತ ಒಂದು ಕಡೆ ಬರೀತಾರೆ ಆಮಲೂಸಾ ಅಪ್ಪ ಲೂಸ್ ಸರಸ್ವತಿ ಸರಸ್ವತಿ ತುಂಬಾ ಚೆನ್ನಾಗಿ ಓದಿದ್ದಾರೆ ಖುಷಿ ಆಯ್ತು ಸರ್ ನೀವು ಈ ಸಾಂಗ್ ರಿಲೀಸ್ ಮಾಡಿದ್ದು ತುಂಬಾ ಅರ್ಥಪೂರ್ಣವಾಗಿತ್ತು ಬಿಕಾಸ್ ನೀವು ಬರೆಯುವಂತಹ ಲಿರಿಕ್ಸ್ ಗಳು ಅಷ್ಟು ವೈಟ್ ಇರುತ್ತೆ ನಮ್ ಸಿನಿಮಾದ ಈ ಸಾಂಗ್ ಬಗ್ಗೆ ನಂಗೆ ತುಂಬಾ ಪ್ರೀತಿ ಎಕ್ಸ್ಟ್ರಾ ಪ್ರೀತಿ ಯಾಕಂದ್ರೆ ಕಾರಲ್ಲಿ ಕಾರೇ ಟ್ರಾವೆಲ್ ಆಗ್ತಿದ್ದು ರಿಪೀಟ್ ಮಾಡೋದು ಓಡ್ತಿರುವಂತ ಸಾಂಗ್ ಇತ್ತೀಚೆ ಒಂದು ಮೂರ್ನಾಲ್ಕು ತಿಂಗಳಿಂದ ಹಂಗಾಗಿ ಈ ಸಾಂಗ್ ನ ನಿಮ್ ಕೈ ಬಿಡಿಸ್ಬೇಕು ಅಂತ ಆಸೆ ಪಟ್ವಿ ಗಿರೀಶ್ ಸರ್ ನಿಮಗೆ ಹೇಳಿ ಬಂದಿದ್ದಕ್ಕೆ ತುಂಬ ಥ್ಯಾಂಕ್ಸ್ ಸರ್ ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಬ್ಲೆಸ್ಸಿಂಗ್ಸ್ ಇರಲಿ ಈ ಸಿನಿಮಾ ಮೇಲೆ ನನ್ನ ಪಾತ್ರ ಅಭಿ ಅಂತ ಇದಕ್ಕೆ ಮುಂಚೆ ಗೀತಾ ಬ್ಯಾಂಗಲ್ ಸ್ಟೋರ್ ಪ್ರೀಮಿಯರ್ ಪದ್ಮಿನಿ ರತ್ನ ಪ್ರಪಂಚ ಸಲಾರ್ ಈ ಥರದ್ದು ಬಾಂಡ್ ರವಿ ಈ ಥರದ್ದೆಲ್ಲ ಮಾಡಿದ್ದೆ ಎಲ್ಲಿ ಹೋದ್ರು ಇವತ್ತೂ ಕೂಡ ನನ್ನ ಹೆಸರು ಪ್ರಮೋದ್ ಅಂತ ಅಂತ ಶುರು ಮಾಡ್ತೀನಿ ಸ್ಟೇಜ್ ಮೇಲೆ ಬಿಕಾಸ್ ತುಂಬ ಜನ ಗೊತ್ತಿಲ್ಲ ಇತ್ತು ನಾನು ಅಂತ ಮೋಸ್ಟ್ಲಿ ಭೂ ಗಗನ ನಮ್ಮ ಆದ್ಮೇಲೆ ಎಲ್ಲರೂ ಪ್ರಮೋದ್ ಅಂತ ಯಾರು ಅಂತ ಎಲ್ಲರೂ ಗೊತ್ತಾಗುತ್ತೆ ಅಷ್ಟು ಚೆನ್ನಾಗಿದೆ ಈ ಸಿನಿಮಾ ಸಿಗೋಬೇಟೆ ಹಚ್ಕೊಂಡಿರೋ ಸಿನಿಮಾ ಇದು ಅಂದ್ರೆ ಫಸ್ಟ್ ಕತೆ ಕೇಳಿದಾಗ ಪಾತ್ರ ಮಾಡುವಾಗ ಆಕ್ಟ್ ಮಾಡುವಾಗ ಅದೆಲ್ಲ ಆದ್ಮೇಲೆ ರಬ್ಬಿಂಗ್ ಮಾಡುವಾಗ ಒಂಚೂರು ಇನ್ನೊಂಚೂರು ಜಾಸ್ತಿ ಹತ್ರ ಆಯ್ತು ಫಸ್ಟ್ ಆಫಿ ನೋಡಿದ್ಮೇಲಿಂದ ಈ ಈ ಸಿನಿಮಾ ಬಗ್ಗೆ ಲವ್ ಜಾಸ್ತಿ ಅಂದ್ರೆ ಏನೋ ಬದುಕಿನ ಒಂದು ಭಾಗ ಆಗಿದೆ ಈ ಸಿನಿಮಾ ಅನ್ನೋ ಫೀಲಿಂಗ್ ನನಗೆ ತುಂಬಾ ದೊಡ್ಡ ಮಟ್ಟಕ್ಕೆ ಗೆಲ್ತೀವಿ ಈ ಸಿನಿಮಾ ಮೂಲಕ ಅನ್ನೋ ನಂಬಿಕೆ ಯಾಕಂದ್ರೆ ಅದ್ರ ಸಿನಿಮಾದ ಸ್ಕ್ರೀನ್ ಪ್ಲೇ ಮತ್ತು ಕ್ಲೈಮ್ಯಾಕ್ಸ್ ಮತ್ತು ಪಾತ್ರಗಳ ವೈಟೇಜ್ ಆಗಿದೆ ಹೇಳಿರುವಂತಹ ವಿಷಯಗಳಾಗಿದೆ ಅಂದ್ರೆ ಬದುಕಿನಲ್ಲಿ ಸಂಬಂಧಗಳು ಸಮಸ್ಯೆಗಳು ಇದೇ ಇರ್ತವೆ ಸಮಸ್ಯೆಯ ಮೂಲ ಹುಡ್ಕೊಂಡ್ರೆ ಆದಷ್ಟು ಬೇಗ ಹುಡ್ಕೊಂಡ್ರೆ ಅದನ್ನ ಸರಿ ಮಾಡಿಕೊಂಡು ಬದುಕನ್ನ ಮುಂದೆ ಕರ್ಕೊಂಡು ಹೋಗಬಹುದು ಅಂಡ್ ಕಳ್ಕೊಂಡ್ಬಿಡೋದು ತುಂಬಾ ಈಸಿ ಬದುಕಿನಲ್ಲಿ ಪರಿಚಯ ಆದವ್ರನ್ನೆಲ್ಲ ಇಷ್ಟಪಟ್ಟವ್ರನ್ನೆಲ್ಲ ಕಳ್ಕೊಂಡ್ಬಿಡೋದು ಒಂದು ಕ್ಷಣದಲ್ಲಿ ಕಳ್ಕೊಬಹುದು ಕಳ್ಕೊಬೇಡಿ ಉಳಿಸ್ಕೊಳ್ಳಿ ಅಂತ ಹೇಳ್ತಿರುವಂತಹ ಒಂದು ಸಿನಿಮಾ ತುಂಬಾ ಇಷ್ಟಪಟ್ಟು ಮಾಡಿರುವಂತಹ ಸಿನಿಮಾ ಇವತ್ತು ಫಸ್ಟ್ ಕಾಪಿ ನಾವೊಂದು ಒಂದು ಜನಕ್ಕೆ ತೋರಿಸಿದ್ವಿ ನಮಗನ್ಸಿದೆ ಅವ್ರಿಗೂ ಅನಿಸ್ತಿದೆ ಆ ಸಿನಿಮಾ ನೋಡಿದ್ಮೇಲೆ ಅರ್ಧ ಗಂಟೆ ಯಾರು ಮಾತಾಡ್ತಿಲ್ಲ ಭಾವುಕರಾಗ್ತಿದ್ದಾರೆ ಅಹ್ ನಾವು ಬರೀ ಒಂದಿಬ್ರು ಲೇಡೀಸ್ ಅಳ್ತಾರೆ ಅನ್ಕೊಂಡ್ರೆ ಅಲ್ಲಿ ಬಂದಿದಂತ ಅಪ್ಪ ಮತ್ತೆ ಮಗ ತುಂಬಾ ಅಳ್ತಿದ್ರು ಅವಾಗ ಅನ್ಕೊಂಡೆ ಓಕೆ ನಮ್ ಜಜ್ಮೆಂಟ್ ಸರಿ ಇದೆ ಈ ಸಿನಿಮಾ ಎಲ್ಲಿ ತಲುಪಬೇಕು ಅಲ್ಲಿ ತಲುಪುತ್ತೆ ನಮ್ಗೆ ಎಲ್ಲೆಲ್ಲಿ ಕನೆಕ್ಟ್ ಆಯ್ತೋ ಈ ಸಿನಿಮಾ ಅವ್ರಿಗೂ ಎಲ್ಲರೂ ಫಸ್ಟ್ ಟೈಮ್ ನೋಡುವಂತಹ ಆಡಿಯನ್ಸ್ಗೂ ಕನೆಕ್ಟ್ ಆಗುತ್ತೆ ಅಂತ ಅವಾಗ ಅನ್ಸಿ ಪ್ರೊಡ್ಯೂಸರ್ ಹತ್ರ ಮಾತಾಡಿಸಿ ಅಂಡ್ ಪ್ರೊಡ್ಯೂಸರ್ ಸರ್ ಇದಕ್ಕೆ ಎಷ್ಟು ಹೆಲ್ಪ್ ಮಾಡ್ತಿದ್ದಾರೆ ಅವ್ರಿಗೂ ನಂಬಿಕೆ ಬಂತು ಈ ಸಿನಿಮಾ ಬಗ್ಗೆ ಸೊ ಹಂಗಾಗಿ ಅವ್ರಂಗೆ ಹೇಳಿದ್ರು ಈ ಸಿನಿಮಾ ಪ್ರಮೋಷನ್ ಹೆಂಗ್ ಮಾಡ್ತೀವಿ ನೋಡಿ ನಾವು ಅಂತ ಸೊ ಈಗ ಮಾತನ್ನ ಉಳಿಸ್ಕೊಂಡು ಎಲ್ಲಾ ಕಡೆ ಪ್ರಮೋಷನ್ಸ್ ನ ಎಷ್ಟು ಬೇಕೋ ಅಷ್ಟು ಅದನ್ನ ಮೀರಿ ಅವರ ಅವ್ರ ಏನ್ ಅನ್ಕೊಂಡಿರೋದನ್ನ ಮೀರಿ ಎಲ್ಲಾ ಕಡೆ ಪ್ರಮೋಷನ್ಸ್ ಮಾಡ್ತಿದ್ದಾರೆ ನಮ್ಮ ಮಹೇಶ್ ಮದಗಜ ಮಹೇಶ್ ಅದಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ ಥ್ಯಾಂಕ್ ಯು ಸರ್ ಈ ಸಿನಿಮಾ ತುಂಬಾ ಜನಗಳ ಮನಸ್ಸಲ್ಲಿ ವರ್ಷ ಇದು ಉಳಿಯುತ್ತೆ ಅಂಡ್ ಕ್ಲೈಮ್ಯಾಕ್ಸ್ ಈ ಸಿನಿಮಾದ ಕ್ಲೈಮ್ಯಾಕ್ಸ್ ಎಲ್ರ ಮನ್ಸು ಭಾರ ಮಾಡುತ್ತೆ ನಗು ತರಿಸುತ್ತೆ ಆ ಆ ನಗು ಮತ್ತೆ ಆ ಒಂದು ಭಾರ ಎರಡೂನು ಮಾಡುವಂತ ಸಿನಿಮಾಗಳು ಇತ್ತೀಚೆಗೆ ಬಂದಿಲ್ಲ ಆ ನಮ್ಮ ಪೂವನಂ ಗಗನಂ ಸಿನಿಮಾ ಆ ಸಾಲ ಮೊದಲನೇ ಮೊದಲನೇ ಪಂತಿಲ್ ಸೇರುತ್ತೆ ಬಿಕಾಸ್ ಅಷ್ಟು ನಂಬಿಕೆ ಇದೆ ಈ ಪಿಕ್ಚರ್ ಬಗ್ಗೆ ನೋಡಿದವ್ರು ಕೂಡ ಅದನ್ನೇ ಹೇಳ್ತಿರೋದ್ರಿಂದ ಈಗ ಒಂದು ಸಾಂಗ್ ಕೊಟ್ಟಿದ್ದೀವಿ ನಾಲ್ಕು ಇದು ಸೇರಿಸಿ ನಾಲ್ಕು ಸಾಂಗ್ ಆಯ್ತು ಇನ್ನೂ ಎರಡು ಸಾಂಗ್ ಇದೆ ಟ್ರೈಲರ್ ಇದೆ ತುಂಬಾ ದೊಡ್ಡ ನಂಬಿಕೆ ಇದೆ ಈ ಪಿಕ್ಚರ್ ಬಗ್ಗೆ ಸಂಬಂಧಗಳ ಮೌಲ್ಯ ಹೇಳುವಂತಹ ಸಿನಿಮಾನ ಎರಡು ಟ್ರ್ಯಾಕ್ ನ ಬರ್ಕೊಂಡು ಆ ಎರಡು ಟ್ರ್ಯಾಕ್ ನ ಟ್ರಾವೆಲಿಂಗ್ ಮೂಲಕ ತೋರಿಸ್ಕೊಂಡು ಹೋಗಿ ಕೊನೆಗೆ ಒಂದು ಅದ್ಭುತವಾದ ಕ್ಲೈಮ್ಯಾಕ್ ಮಾಡೋದಿದೆಯಲ್ಲ ರೈಟಿಂಗ್ ಇರೋ ಶಕ್ತಿ ನಮ್ಮ ಗಿರೀಶ್ ಸರ್ ಅಷ್ಟು ಒಳ್ಳೆ ಬರವಣಿಗೆ ಮಾಡ್ಕೊಂಡಿದ್ದಾರೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ನೀವು ಕೇಳಿಸ್ಕೊಂಡ್ರಿ ಹಾಡು ಅನ್ಸುತ್ತೆ ತುಂಬಾ ಆ ವೆಯ್ಟ್ ಏನಿತ್ತು ಮ್ಯೂಸಿಕ್ ಅದು ಸಿನಿಮಾದಲ್ಲಿ ರೀ ರೆಕಾರ್ಡಿಂಗ್ ಇನ್ನೂ ಜಾಸ್ತಿ ನಿಮ್ಗೆ ಕೇಳಿಸುತ್ತೆ ಸೊ ಈ ತರದ ಸಿನಿಮಾಗಳ ಮೂಲಕ ನಾನು ಮತ್ತೆ ಪೃಥ್ವಿ ಅಂಬರ್ ಏನ್ ಪರ್ಫಾರ್ಮ್ ಮಾಡಿದೀವೋ ನಮ್ಮ ತಂದೆ ಅಚ್ಚುತ್ರು ಅಚ್ಯುತ್ ರಾವ್ ರೋಹಿತಾಶ್ವ ಸರ್ ಪ್ರಕಾಶ್ ತರ ತುಂಬಾ ಜನ ಆರ್ಟಿಸ್ಟ್ ಆರ್ಟಿಸ್ಟ್ಗಳಿದ್ದಾರೆ ಈ ತರದ ಸಿನಿಮಾಗಳನ್ನ ಗೆಲ್ಸ್ಕೋಬೇಕಾಗಿರೋದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಆಗುತ್ತೆ ಬಿಕಾಸ್ ಇಂಡಸ್ಟ್ರಿ ಬೆಳಿಬೇಕು ಇಂಡಸ್ಟ್ರಿ ಕನ್ನಡ ಇದೆಲ್ಲ ಏನ್ ಮಾತಾಡ್ತಿವೋ ಅದಾಗದೆ ಈ ತರ ಸಿನಿಮಾಗಳ ಗೆಲುವಿನ ಮೂಲಕ ವರ್ಷ ಮೂರು ವರ್ಷಕ್ಕೊಂದ್ ಸಿನ್ಮಾ ಬಂದ್ ಅದು ಗೆದ್ಬಿಟ್ರೆ ಅದು ಇಂಡಸ್ಟ್ರಿ ಬೆಳಗ್ಗೆ ಆಗಲ್ಲ ಈ ತರದ ಸಿನಿಮಾ ಯಾರು ಕಷ್ಟಪಟ್ಟು ಕೆಲಸ ಮಾಡ್ತಾರೋ ಅವ್ರನ್ನ ಬೆಳೆಸ್ ಬೆಳೆಸ್ಕೊಳ್ಳೋದು ನಿಮ್ಮ ಅಂದ್ರೆ ನಮ್ಮ ಕನ್ನಡ ಆಡಿಯನ್ಸ್ ಜವಾಬ್ದಾರಿ ಆಗಿರುತ್ತೆ ಸೊ ದಯವಿಟ್ಟು ಹೊಸ ಪ್ರಯತ್ನಗಳು ಯಾರಿಗೆ ತಾಕತ್ತಿದೆ ಅಂತ ಅನ್ಸುತ್ತೋ ಗೆಲ್ತಾರೆ ಅಂತ ಅನ್ಸುತ್ತೋ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ ಅನ್ಸುತ್ತೋ ದಯವಿಟ್ಟು ಅವ್ರನ್ನ ಗೆಲ್ಸ್ಕೊಳ್ಳಿ ಇನ್ನೂ ಒಂದಷ್ಟು ಕೆಲಸ ಮಾಡ್ತೀವಿ ತುಂಬಾ ದೊಡ್ಡ ದೊಡ್ಡ ಕೆಲಸ ಮಾಡೋ ಒಂದು ಶಕ್ತಿ ಇದೆ ಆ ಶಕ್ತಿನ ಜಾಸ್ತಿ ಮಾಡಿ ಅಂತ ಕೇಳ್ಕೊತೀನಿ ತುಂಬಾ ಮಾತಾಡಬೇಕು ಇನ್ನ ಟ್ರೈಲರ್ ಟೈಮ್ ಅಲ್ಲಿ ಮಾತಾಡ್ತೀನಿ ಅಂಡ್ ಈ ಸಿನಿಮಾ ಇಷ್ಟು ಇಷ್ಟೊಳ್ಳೆ ಪಾತ್ರ ಕೊಟ್ಟಿದ್ರೆ ಗಿರೀಶ್ ಸರ್ ಗೆ ಮತ್ತೆ ಮುನೇಗೌಡರು ಸರ್ ಗೆ ಥ್ಯಾಂಕ್ ಯು ಸೋ ಮಚ್ ಸರ್ ಅಂಡ್ ನಮ್ಮನ್ನ ಇಷ್ಟ ತೋರಿಸಿದಕ್ಕೆ ನಮ್ಮ ಉದಯಗಿರಿ ಕ್ಯಾಮರಾಮನ್ ಸರ್ ಥ್ಯಾಂಕ್ ಯು ಸೋ ಮಚ್ ಫಸ್ಟ್ ಟೈಮ್ ರೊಮ್ಯಾನ್ಸ್ ಎಲ್ಲ ಮಾಡಿದ್ದು ಸ್ವಲ್ಪ ಆಕ್ಷನ್ ರೆಕೆಟ್ ಮಾಡಿ ಮಾಡಿ ಅಭ್ಯಾಸ ಈ ಸಿನಿಮಾ ಮೂಲಕ ರೊಮ್ಯಾಂಟಿಕ್ ಹೀರೋ ಆಗಿ ತೋರಿಸಿದ್ದಾರೆ ತುಂಬಾ ಕ್ಯೂಟ್ ಆಗಿ ಅಂತ ನೋಡೋದ್ರಲ್ಲ ಹೇಳ್ತಿದ್ದಾರೆ ಸೊ ಇನ್ನೊಂದಷ್ಟು ಮಾತಾಡೋಣ ಟ್ರೈಲರ್ ಟೈಮ್ ಅಲ್ಲಿ ಸೊ ಥ್ಯಾಂಕ್ ಯು ಸೋ ಮಚ್ ನೀವೆಲ್ಲ ಬಂದಿದ್ದಕ್ಕೆ ನಮ್ಮ ಸಾಂಗ್ ಈ ಸಾಂಗ್ ನ ದೊಡ್ಡ ಹಿಟ್ ಮಾಡೋ ಜವಾಬ್ದಾರಿ ನಿಮ್ದು ಮತ್ತೆ ಈ ಸಿನಿಮಾ ಖಂಡಿತ ದೊಡ್ಡ ಹಿಟ್ ಆಗುತ್ತೆ ಅದಕ್ಕೆ ನಿಮ್ಮ ಸಪೋರ್ಟ್ ಹೇಳಿರ್ಲಿ ಥ್ಯಾಂಕ್ ಯು ಸೋ ಮಚ್ ಎಲ್ಲರೂ ಥ್ಯಾಂಕ್ ಯು